ಹಲೋ ಹಾಯ್ ನಮಸ್ಕಾರ. ಇನ್ನೊಂದು ಫಸ್ಟ್ ಡೇನೇ ನೋಡ್ಕೊಂಬಂದಿರೋಂಥ ಫಿಲಮ್ಮು, ಆ ಫಿಲಮ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಯಾವುದಪ್ಪ ಇವತ್ತು ರಿಲೀಸ್ ಆಗಿದ್ದ ಫಿಲಮು ನೋಡ್ಕೊಂಬಂದಿರೋದು ಅಂತಂದರೆ katera. ಬಾಕ್ಸ್ ಆಫೀಸ್ ಸುಲ್ತಾನ್ ದರ್ಶನ್ ಅಭಿನಯ ಮಾಡಿರೋವಂಥ katera ಫಿಲಮ್ ಬಗ್ಗೆ ಮಾತಾಡೋಣ. katera ಅಂತಂದರೆ ಒಂದು ಗೊತ್ತಿಲ್ಲದಿರೋ ವಿಷಯಗಳಿರ್ತವೆ ಎಷ್ಟೊಂದು. ಅದೇ ಥರ ಈ ನಮ್ಮ ಹಳ್ಳಿಗಾಡು ಪ್ರದೇಶ ಅಥವಾ ಗ್ರಾಮಾಂತರ ಪ್ರದೇಶಗಳಲ್ಲೆಲ್ಲ ಈ ಗ್ರಾಮ ದೇವತೆ ಕಾಟೇರಮ್ಮ ಅಂತ ಒಂದಿದೆ. ಅದು ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು. ಅಣ್ಣಮ್ಮ ಎಲ್ಲ ಇರ್ತಾವಲ್ಲ, ಅದೇ ಥರ ಕಾಟೇರಮ್ಮ, ಆ ಕಾಟೇರಮ್ಮನ ಆಶೀರ್ವಾದದಲ್ಲಿ ಹುಟ್ಟಿರೋ ಅಂಥ ಊರಿನ ಹುಡುಗ ದರ್ಶನ್ ಈ ಇದರಲ್ಲಿ ಮಾಡಿರೋದು. ಸೊ ದರ್ಶನ್ ಹೆಸರು katera ಅಂತ ಹೆಸರಿಟ್ಟಿರ್ತಾರೆ. ಆ ದರ್ಶನ್ ಹೆಸರು ಈ ಸಿನಿಮಾನಲ್ಲಿ katera ಅಷ್ಟೇ, ಇನ್ನೇನೂ ಇಲ್ಲ. ಅವನು ಸುತ್ತ ನಡೆಯುವಂಥ ಕತೆ, ಅದಕ್ಕೆ ಹೆಣೆದು ಆ ಥರ ಸಿನಿಮಾ ತೆಗೆದಿದ್ದಾರೆ. ಅದಕ್ಕೆ ಈ ಮೂವಿ ಹೆಸರು katera. ಸೊ ಕಾಟೇರಾಗೆಲ್ಲ ಹೋಗೋದು ನಾವು ಎಲ್ಲ ಫಿಲಮು ನೋಡ್ತೀವಿ. ನಾವು ಈ ಥರ ಅವ್ರ ಫ್ಯಾನು, ಇವ್ರ ಫ್ಯಾನು, ಆ ಲ್ಯಾಂಗ್ವೇಜ್ ಫ್ಯಾನು, ಇದಕ್ಕೆ ಮಾತ್ರ ನೋಡಬೇಕು ಆ ಥರ ಎಲ್ಲ ಏನಿಲ್ಲ. ಡೆಫಿನೆಟ್ಲಿ ಫಸ್ಟ್ ಪ್ರಿಫರೆನ್ಸು ನಮ್ಮ ಕನ್ನಡ ಸಿನಿಮಾಗೇನೆ. ಬೇರೆ ಸಿ ಲ್ಯಾಂಗ್ವೇಜಲ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಬಂತು ಅಂದರೆ ನಮಗೆಲ್ಲ ಆ ಥರ ಮಡಿವಂತಿಕೆ, ರಿಸರ್ವೇಷನ್ಸು ಆ ಥರ ಏನೂ ಇಲ್ಲ. ಎಲ್ಲ ಫಿಲಮು ನೋಡ್ಕೊಂಬರ್ತೀವಿ. ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗನ್ಸಿದ್ದು ಮಾತ್ರ ಹೇಳ್ತೀನಿ, ನಿಮಗೂ ಹಾಗೇ ಅನ್ನಿಸ್ಬೇಕು, ಆ ಥರ ಏನೂ ಇಲ್ಲ. katera ಫಿಲಮ್ಮು ಮಾತಾಡೋಣ. katera ಫಿಲಮ್ ಹೇಗಿತ್ತು? katera ಫಿಲಮ್ಮು ಮೂರು ಅವರ್ ಫಿಲಮ್ಮು ನನಗೇನೋ ಬೋರ್ ಹೊಡಿಸ್ಲಿಲ್ಲಪ್ಪ. ಸೊ ಬೋರ್ ಹೊಡಿಸ್ಲಿಲ್ಲ ಅಂದಾಗ ಡೆಫಿನೆಟ್ಲಿ ಚೆನ್ನಾಗಿತ್ತು. ಚೆನ್ನಾಗಿತ್ತು ಅಂತಂದರೆ ಯಾವ ಹಂತಕ್ಕೆ ಚೆನ್ನಾಗಿತ್ತು, ಏನೇನು ನೋಡ್ಬೋದು, ಏನೇನು ವಿಷಯಗಳು ಚೆನ್ನಾಗಿತ್ತು ಅನ್ನೋದನ್ನ ಕ್ವಿಕ್ಕಾಗಿ ಹೇಳ್ಕೊಂಬರ್ತೀನಿ. katera ಫಸ್ಟು ಸಿನಿಮಾ ಕಥೆ ಎಳೆ ಅಥವಾ ಸ್ಟೋರಿ ಲೈನ್ ಅಲ್ಲಿಂದ ಹೇಳ್ಕೊಂಬಂದು ಆಮೇಲೆ ನನಗೆ ಇಷ್ಟವಾಗಿರೋ ಅಂಶಗಳು ಇದ್ರ ಬಗ್ಗೆ ಮಾತಾಡ್ತೀನಿ. ದರ್ಶನ್ ಫಿಲಮ್ಮು ಅಂತಂದಾಗ ಒಂದು ಒಂದಷ್ಟು ಹಂತಕ್ಕೆ ಒಂದು ಎಕ್ಸ್ಪೆಕ್ಟೇಷನ್ಸು ಅಥವಾ ಒಂದು ಲೈನ್ ಆಫ್ ಥಾಟ್ಸು ಅಥವಾ ಹೇಗಿರ್ಬೋದು ಅನ್ನೋದು ಒಂದೊಂದು ಅನಿಸಿಕೆಗಳು ಆಲ್ರೆಡಿ ಒಂದು ಕಡೆ ರಿಜಿಸ್ಟರ್ ಆಗ್ಬಿಟ್ಟಿರುತ್ತೆ. ಯಾಕಂದರೆ ನಾನು ಮೋಸ್ಟ್ ಆಫ್ the films ನೋಡಿದ್ದೀನಿ. ನನಗೆ ತುಂಬ ಇಷ್ಟ ಆಗಿದ್ದಿದ್ದು ಸಂಗೊಳ್ಳಿ ರಾಯಣ್ಣ ಆವಾಗಿಂದು ಫ ಪರ್ಫಾರ್ಮೆನ್ಸು ಆ್ಯಂಡ್ ಆ ಮೂವಿ, ಅದು epic movie definitely. Sangolli Rayanna ಎಷ್ಟು ರೇಂಜ್ಗೆ ಇಷ್ಟ ಆಗೋಗ್ಬಿಟ್ಟಿತ್ತು ಅಂದರೆ ಅದು ನೋಡಿ ಆಮೇಲೆ ಇನ್ನೂ ಒಂದು ಸಲ ಫ್ಯಾಮಿಲಿ ಇರೋ ಬರೋರ್ನೆಲ್ಲ ಮನೇಲಿ ಎಲ್ಲರನ್ನೂ ಕರ್ಕೊಂಡು ಎಲ್ಲ ಅದಕ್ಕೆ ಎರಡು ಎರಡನೇ ಸಲನೂ ಥಿಯೇಟ್ರಿಗೆ ಹೋಗಿ ನೋಡ್ಕೊಂಬಂದು ಆ ಥರ ಎಲ್ಲ ಇತ್ತು. ಅದಾದಮೇಲೆ ಎಷ್ಟೊಂದು ಒಂದಷ್ಟು ಡಿಸಪಾಯಿಂಟ್ ಆಗಿದ್ದವು ಇದ್ದಾವೆ. ಒಡೆಯ ಅಂತ ಹೋಗಿದ್ದೆ, ಅದು ಡಿಸಪಾಯಿಂಟ್ ಆಗೋಗಿತ್ತು. ಕುರುಕ್ಷೇತ್ರನೂ ಒಂದು ಹಂತಕ್ಕೆ ಹೋಗಕ್ಕೆ ಆಮೇಲೆ ಎಲ್ಲ ತುಂಬ ಇದಾಗೋಯ್ತು, ಅದೂ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಆ ಥರ ದರ್ಶನ್ ಫಿಲಮ್ಗಳು ತುಂಬ ನೋಡಿ ಎಲ್ಲನೂ ಆಗಿತ್ತು. ಕ್ರಾಂತಿ ಒಂದು ಮಿಸ್ ಆಗೋಗಿತ್ತು. ಸೊ ಅದೇ ರೀತಿ ಒಂದು ಹಂತಕ್ಕೆ ಎಕ್ಸ್ಪೆಕ್ಟೇಷನ್ಸು ಅಂದ್ಕೊಂಡು ಈ ಸಿನಿಮಾಗೆ ಹೋಗಿದ್ದು. ಕಥೆ ಎಳೆನ ಹೇಳ್ಕೊಂಬರ್ತೀನಿ, ತುಂಬ ಹೇಳೋಕ್ಕೆ ಹೋಗಲ್ಲ, ಯಾಕಂತಂದರೆ ಎಷ್ಟೊಂದು ಜನ ಸಿನಿಮಾ ನೋಡಬೇಕು, dboss ಫ್ಯಾನ್ಸು ಆ್ಯಂಡ್ ಇವತ್ತು ತಾನೇ ರಿಲೀಸ್ ಆಗಿದೆ. ಆದಷ್ಟು ನಾನೇನು ಸ್ಪಾಯ್ಲರ್ ಇಲ್ಲದೆ ಇರೋ ಥರ ಹೇಳೋಕ್ಕೆ ಟ್ರೈ ಮಾಡ್ತೀನಿ.
ನಡೆದಿರೋವಂಥ ಒಂದು ನಿಜವಾದ ಕತೆ ಅನ್ನೋದ್ರ ಮೇಲೆ ಒಂದು ಸ್ಮಾಲ್ ಥ್ರೆಡ್ ಇಟ್ಕೊಂಡು ತೆಗೆದಿದ್ದಾರೆ. ಚಿತ್ರದುರ್ಗದ ಹತ್ರ ಯಾವುದೋ ಒಂದಷ್ಟು ಅಸ್ಥಿಪಂಜರಗಳು, ತಲೆಬುರುಡೆಗಳು ಸಿಕ್ಕಿದ್ದು, ಅದೆಲ್ಲ ಪೇಪರಲ್ಲೆಲ್ಲ ಓದಿರ್ತೀರಿ, ನ್ಯೂಸಲ್ಲೂ ಬಂದಿರುತ್ತೆ. ಸೊ ಆ ಥ್ರೆಡ್ ಒಂದು ನಡೀತಾ ಇರುತ್ತೆ. ಅದು ಒಂದು ಎಕ್ಸ್ಕವೇಷನ್ ಟೀಮು ಅದನ್ನ ಎಕ್ಸ್ಕವೇಟ್ ಮಾಡಿ ಅದರದ್ದು ಏನಕ್ಕೆ ಕಾರಣ ಅನ್ನೋದು ಒಂದು ರಿಪೋರ್ಟ್ ತೆಗೆದು ಅದರದ್ದು ಫ್ಲ್ಯಾಶ್ ಬ್ಯಾಕ್ ತೊಗೊಂಡು ಹೋಗ್ತಾರೆ. ಅಲ್ಲಿ ದರ್ಶನ್ ಅವ್ರ ಪಾತ್ರ, ಅಲ್ಲಿ ದರ್ಶನ್ ಹೇಗೆ ರಿವೀಲ್ ಆಗ್ತಾರೆ, ಅವ್ರದ್ದು ಅದರಲ್ಲಿ ಏನಿರುತ್ತೆ, ಅಸ್ಥಿಪಂಜರಕ್ಕೂ ಅವ್ರಿಗೂ ಎಲ್ಲ ಏನು ಕನೆಕ್ಷನ್ನು ಅನ್ನೋದು ಒಂದು ಥ್ರೆಡ್ ಆ ಥರ ನಡ್ಕೊಂಡು ಹೋಗುತ್ತೆ. ಅದು ಬಿಟ್ಟರೆ ಎರಡು ಹಳ್ಳಿಗಳಿರುತ್ತೆ. ಅವೆರಡು ಹಳ್ಳಿನಲ್ಲೂ ಹೊಲೆ ಮಾರಿ ಅನ್ನೋದೊಂದು ಪದ್ಧತಿ. ಆ ಪದ್ಧತಿ ಮುಖಾಂತರ ಅವರು ಜಾತ್ರೆಗಳನ್ನು ಆಚರಿಸೋದು ಮತ್ತು ಆ ಊರಿನ ಹಬ್ಬ ಮಾಡೋದು, ಅದಕ್ಕೆ ಒಂದು ಕನೆಕ್ಷನ್ ಇರುತ್ತೆ. ಆ ಪದ್ಧತಿನಲ್ಲಿ ದರ್ಶನ್ ಅವ್ರ ಪಾತ್ರ ಏನು, ಅವ್ರು ಹೇಗೆ ಅಲ್ಲಿ ಪ್ಲೇ ಮಾಡ್ತಾರೆ ಅನ್ನೋದು ಅದು ಒಂದು ಎಳೆ ನಡೀತಾ ಇರುತ್ತೆ. ಇವೆರಡರ ಜೊತೆಗೆ ಸಾಮಾಜಿಕ ಪಿಡುಗುಗಳು ಅಂತ ಹೇಳ್ಬೋದು, ಪೌರೋಹಿತ್ಯಶಾಹಿ ಹಾಗೂ ಜಾತಿ ಪದ್ಧತಿ. ಇದು ನೈನ್ಟೀನ್ ಸೆವೆಂಟೀಸಲ್ಲಿ, ಸಿಕ್ಸ್ಟೀಸಲ್ಲಿ ಮತ್ತು ಇತ್ತೀಚೆಗೂ ಎಲ್ಲ ಕಡೆ ನಡೀತಾ ಇರುತ್ತೆ, ಆ ಥರ ಹೇಳ್ಬೋದು. ಬಟ್ ಈ ಸಿನಿಮಾನಲ್ಲಿ ಆ ಸೆವೆಂಟೀಸ್ ಟೈಮಲ್ಲಿ ನಡೆದಿದ್ದು ಜಾತಿ ಪದ್ಧತಿ, ಪೌರೋಹಿತ್ಯಶಾಹಿ, ಒಂಥರ ಎಲ್ಲಾದರೂ ಎಲ್ಲ ಬಡಬಗ್ಗರ ಮೇಲೆ ಅಥವಾ ಡೌನ್ವರ್ಡ್ ಕಮ್ಯುನಿಟಿ ಮೇಲೆ ಆಗ್ತಿದ್ದ ದಬ್ಬಾಳಿಕೆಗಳು, ಈ ಜಮೀನ್ದಾರರು, ಪುರೋಹಿತರು ಅಥವಾ ಶಾನ್ಭೋಗರು, ಗೌಡರು ಅಂತೆಲ್ಲ ಇರ್ತಾರಲ್ಲ ಊರಲ್ಲಿ, ಅವ್ರುಗಳು ಮಾಡ್ತಾ ಇದ್ದಿದ್ದ ದಬ್ಬಾಳಿಕೆಗಳು, ಈ ಥ್ರೆಡ್ಡನ್ನು ಇಟ್ಕೊಂಡು ಅದರಲ್ಲಿ ದರ್ಶನ್ ಪಾತ್ರ ಹೇಗೆ, ದರ್ಶನ್ ಅವರು ಅವರ ರಿಲೇಷನ್ಸು, ಅವ್ರ ಎಮೋಷನ್ಸು, ಅವರ ಕನೆಕ್ಷನ್ಸು, ಅವ್ರ ಲವ್ ಸ್ಟೋರಿ ಎಲ್ಲ ಹೇಗೆ ಬಿಲ್ಡ್ ಆಗುತ್ತೆ ಅನ್ನೋದು ಆ ಜಾತಿ ಪದ್ಧತಿಗೂ ಒಂದು ಕಡೆ ಒಂದು ಥ್ರೆಡ್ ಅಲ್ಲೂ ಒಂದಿರುತ್ತೆ. ಇದು ಬಿಟ್ಟು ಇದೆಲ್ಲದೂ ಆದಮೇಲೆ ಉಳುವವನಿಗೆ ಭೂಮಿ ಅನ್ನೋದು ಒಂದು ರೂಲ್ ಬರುತ್ತೆ ಇಂದಿರಾ ಗಾಂಧಿ ಹಾಗೂ ದೇವರಾಜ ಅರಸ್ ಟೈಮಲ್ಲಿ. ಅದು ಬಂದು ಅದು ಜಾರಿಗೆ ಬಂದಾಗ ಇವ್ರ ಮೇಲೆ ಇಂಪ್ಯಾಕ್ಟು, ಈ ಊರುಗಳ ಮೇಲೆ ಅಥವಾ ಈ ಮೇಲ್ಪಂಕ್ತಿ ಅಥವಾ ಮೇಲ್ಜಾತಿಯವರೆಲ್ಲ ಇರ್ತಾರಲ್ಲ, ಇವ್ರುಗಳು ಹೇಗೆ ಅದನ್ನು ತಗೊಳ್ಳೋಕ್ಕೆ ಹಿಂಜರಿತಾ ಇರ್ತಾರೆ, ಆ್ಯಂಡ್ ಈ ಕೆಳಜಾತಿ ಅಥವಾ ಸಪ್ರೆಸ್ಡ್ ಪೀಪಲ್ ಹೇಗೆ ಅದನ್ನು ಮೆಟ್ಟಿನಲ್ಲಿ ಮೆಟ್ಟು ನಿಂತು ಹೇಗೆ ಅದನ್ನು ಇದು ಮಾಡ್ತಾರೆ ಅನ್ನೋದು, ಅದರಲ್ಲಿ ಮತ್ತೆ ದರ್ಶನ್ ಪಾತ್ರ ಹೇಗೆ ಅಂತ ಇಷ್ಟನ್ನು ಥ್ರೆಡ್ ಇಟ್ಕೊಂಡು ಫಿಲಮ್ ತೆಗೆದಿದ್ದಾರೆ. ನನಗೆ ಇದನ್ನೆಲ್ಲ ತಗೊಂಡು ಇದನ್ನ ಎಲ್ಲೂ ಓವರ್ ಮಾಡದೆ ತುಂಬ ಸಟಲ್ಲಾಗಿ ಹೇಳ್ಕೊಂಡು ಹೋಗಿ, ಆ್ಯಂಡ್ ಮುಂಚೆಯಿಂದ ಹಾಕೊಟ್ಟು ಹಾಕ್ಕೊಟ್ಟು ಬಂದಿದ್ದು ಈ ಕಮರ್ಷಿಯಲ್ ಮೂವಿ ಎಲಿಮೆಂಟ್ಸ್ ಇರ್ತಾಯಿತ್ತಲ್ಲ, ಅದನ್ನೆಲ್ಲ ಬ್ರೇಕ್ ಮಾಡಿ ಒಂಥರ ನಾರ್ಮಲಾಗಿ ತುಂಬ ಸಟಲ್ಲಾಗಿಟ್ಟು ನೇಟಿವಿಟಿ ಕಾಪಾಡ್ಕೊಂಬಂದು ಆರಾಮಾಗಿ ತೆಗೆದಿರೋ ಇಂಥ ವಿಷಯ ನನಗೆ ಭಾರಿ ಇಷ್ಟ ಆಯಿತು. ಸೊ ಅದರಲ್ಲಿ ಇಷ್ಟವಾಗಿದ್ದು ಇನ್ನೊಂದಷ್ಟು ಕೆಲವು ಅಂಶಗಳು ಒಂದೊಂದೇ ಪಾಯಿಂಟ್ ಔಟ್ ಮಾಡ್ಕೊಂಡು ಹೇಳ್ಕೊಂಬರ್ತೀನಿ. ಮೊದಲನೇ ಇಷ್ಟವಾಗಿದ್ದ ವಿಷಯ ನನಗೆ ಸಿನಿಮಾನಲ್ಲಿ ಡೈಲಾಗ್ಸ್ ಡೈಲಾಗ್ಸ್ ರೈಟಿಂಗು ಜಡೇಶ್ ಅಂತ ಅವ್ರು ಯಾರೋ ಇದ್ದಾರೆ, ಆಮೇಲೆ ತರುಣ್ ಅಫ್ಕೋರ್ಸ್ ಡೈರೆಕ್ಟ್ರು ತರುಣ್ ಕಿಶೋರ್, ಇವರಿಬ್ರಿಗೂ ಹಂಡ್ರೆಡ್ಗೆ ಹಂಡ್ರೆಡ್ ಕೊಡಬೇಕು. ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ. ಆ್ಯಂಡ್ ಡೈಲಾಗ್ಸ್ ಮಾಸ್ತಿ ಮಾಸ್ತಿ ಅಂತಲೂ ಏನೋ ಅವರು ಬರೆದಿದ್ದಾರೆ ಅನಿಸುತ್ತೆ, I think ಅವರು ಬರೆದಿರೋದು ಫಸ್ಟ್ ಕ್ಲಾಸ್ ಡೈಲಾಗ್ಸು. ಆ್ಯಂಡ್ ಕನ್ನಡದ ಎಲ್ಲ ಡೈಲೆಕ್ಟ್ಸು ಎಲ್ಲ ತೊಗೊಂಡು ಗಾದೆಗಳನ್ನು ಅಲ್ಲಲ್ಲಿ ತುಂಬ ಯೂಸ್ ಮಾಡಿಕೊಂಡು ಎಲ್ಲೂ ಹೆಚ್ಚಿಗೆ ರೋಷಾವೇಶ ಈ ಥರದ್ದೆಲ್ಲ ತರದಂಗೆ ತುಂಬ ಬಿಲ್ಡಪ್ಪು, ಮುಖಸ್ತುತಿಗಳು ಅಂತೆಲ್ಲ ಇರುತ್ತಲ್ಲ, ಅವೆಲ್ಲ ಏನೂ ಮಾಡ್ದಾಗೆ ನೀಟಾಗಿ ಮಾಡಿದ್ದಾರೆ. ಒಳ್ಳೆ ಚೆನ್ನಾಗಿ ಬಂದಿದೆ ಎಲ್ಲ ಕಡೆ ಡೈಲಾಗ್ಸು. ಒಂದೆರಡು ಎಕ್ಸಾಂಪಲ್ಸ್ ಹೇಳಬೇಕು ಅಂತಂದರೆ, ಕರ್ಪೂರ ಹಚ್ಚಿ ಬೆಂಕಿ ನೋಡಿದವನಿಗೆ ಕುಲುಮೆ ಬೆಂಕಿ ಕಾವು ಎಲ್ಲ ಹೇಗೆ ಗೊತ್ತಾಗುತ್ತೆ ಅಂತ ಅದೊಂದು ಡೈಲಾಗ್ ಹೇಳ್ತಾನೆ. ಆಮೇಲೆ ನಿಮಗೆ ನಂಬಿಕೆ ಇಲ್ಲದೆ ಇರ್ಬೋದು, ಆದರೆ ನನಗೆ ನಿಯತ್ತು ಜಾಸ್ತಿ ಇದೆ ಅಂತ ದರ್ಶನ್ ಅವ್ರದ್ದೊಂದು ಡೈಲಾಗ್ ಇದೆ. ಹ್ಯೂಮರು ಅಷ್ಟೇ, ಹ್ಯೂಮರ್ ತೊಗೊಂಬಂದಿರೋದು ಭಾಳ ಚೆನ್ನಾಗಿ ಬಂದಿದೆ. ದರ್ಶನ್ ಜೊತೆ ಒಬ್ಬ ಹುಡುಗ ಇರ್ತಾನೆ, ಅವ್ರಿಗೆ ಏಯ್ ಬೀಡಿ ತೊಗೊಂಬಂದು ಮಾಡಿದ್ಯಾ ಬೆಂಕಿಪಟ್ಟಣ ಇಲ್ಲ ಅಂತ ಕೇಳ್ತಾರೆ ದರ್ಶನ್. ಆಗ ಅವನು ನೀನು ಬರೀ ಬೀಡಿ ತೊಗೊಂಬ ಅಂತಂದೆ, ಬೆಂಕಿಪಟ್ಟಣ ಎಲ್ಲಿ ಹೇಳಿದೆ ಅಂತ ಹೇಳಿದಾಗ, ಅವು ಅನ್ನ ಹಾಕು ಅಂತಂದರೆ ಸಾರನ್ನು ತಗೊಬರ್ಬೇಕು ಅಂತಂದರೆ ಅದನ್ನು ಊಟ ಹಾಕು ಅಂತ ಕೇಳಬೇಕು ಅಂತ ಹೇಳ್ತಾರೆ. ಆ ಥರ ಎಲ್ಲ ಒಳ್ಳೆ ತುಂಬ ಸಟಲಾಗಿದ್ರೂ ಹ್ಯೂಮರು ತುಂಬ ನಗು ಬರ್ಸುತ್ತೆ. ಹೆಚ್ಚಿಗೆ ಎಲ್ಲೂ ಓವರ್ ಮಾಡಿ ಕಾಮಿಡಿ ಟ್ರ್ಯಾಕ್ನೇ ತೊಗೊಂಬಂದು ಹಿಂಗೆ ಇಡಬೇಕು ಅನ್ನೋ ಥರ ಒಂದು ಆ ಮೊನಾಟನಿಗೆ ಮತ್ತೆ ಸ್ಟಿಕನ್ ಆಗಿಲ್ಲ. ಸೊ ಅದು ಖುಷಿ ಆಯಿತು ನಂಗೆ. ಕಾಮಿಡಿ ಟ್ರ್ಯಾಕೇ ಬೇಕು ಅಂತ ಒಂದು ತೊಗೊಂಬಂದು ಇಡ್ತಾಯಿದ್ರಲ್ಲ ಅಲ್ಲಿ ನಮ್ಮ ಇವರು ನಮ್ಮ ಯೂಸಲ್ ಇದಾರಲ್ಲ, ನಮ್ಮ ಚಿಕ್ಕಣ್ಣ, ಸಾಧು ಕೋಕಿಲ, ಇವ್ರನ್ನೆಲ್ಲ ಕರ್ಕೊಂಬಂದ್ಬಿಟ್ಟು ಏನೇನೋ ಮಾಡೋದು. ಹಂಗಂತ ನಾನು ಚಿಕ್ಕಣ್ಣನ ಗೌರವ ಇಲ್ಲ ಅಂತಲ್ಲ, ಅವ್ರು ಅವ್ರ ಟ್ಯಾಲೆಂಟು ಡೆಫಿನೆಟ್ಲಿ ಮಾಡ್ತಾಯಿದ್ದಾರೆ, ಈಗ ಹೀರೋ ಆಗಿ ಬೇರೆ ಮಾಡ್ತಾಯಿದ್ದಾರೆ, ಅವೆಲ್ಲ ಇರ್ಬೋದು. ಬಟ್ ಈ ಇದಕ್ಕೆ ಫೋರ್ಸ್ಫುಲ್ ಫೋರ್ಸ್ ಫಿಟ್ ಅಂತಾರಲ್ಲ, ಆ ಥರ ಎಲ್ಲ ಏನೂ ಮಾಡೋಕ್ಕೋಗಿಲ್ಲ. So dialogues first element definitely ಹೇಳಬೇಕು. ಇದಾದ ತಕ್ಷಣ ಸ್ಕ್ರೀನ್ ಪ್ಲೇ ಮತ್ತು ಸ್ಟೋರಿ ಟೆಲ್ಲಿಂಗು. ಸ್ಕ್ರೀನ್ ಪ್ಲೇ ಭಾಳ ಚೆನ್ನಾಗಿ ಬಂದಿದೆ, ಎಲ್ಲೂ ಮೋಸ ಆಗಿ ಆ ಥರ ಎಲ್ಲ ಬೋರ್ ಔಟ್ಸ್ ಹಂಗೆ ಆ ಥರ ಎಲ್ಲ ಮಾಡಲಿಲ್ಲ. ನೆಗೆಟಿವ್ ಎಲಿಮೆಂಟ್ಸ್ ಬಂದಾಗ ಒಂದೊಂದು ಎರಡು ಎಲಿಮೆಂಟ್ಸ್ ಹೇಳ್ತೀನಿ, ಅದರಲ್ಲಿ ಒಂಚೂರು ಇದಕ್ಕೆ ಕನೆಕ್ಟ್ ಆಗ್ಬೋದು. ಬಟ್ ಸ್ಕ್ರೀನ್ ಪ್ಲೇ ನನಗೆ ಇಷ್ಟ ಆಯಿತು, ಕತೆ ಹೇಳೋ ರೀತಿನೂ ಇಷ್ಟ ಆಯಿತು. ಫಾರ್ಮುಲಾಗೆ ಸ್ಟಿಕ್ ಆಗಲಿಲ್ವಲ್ಲ, ಅದು ಇಂಪಾರ್ಟೆಂಟು. ಅದು ಸ್ಕ್ರೀನ್ ಪ್ಲೇಗೆ ಕ್ರೆಡಿಟ್ ಕೊಡಬೇಕು. ಏನು ಅಂತಂದರೆ ಹೀರೋ ಎಂಟ್ರಿ ಒಂದು ಫುಲ್ಲು ಅತಿ ಭಯಂಕರ, ಫುಲ್ಲು ಹಂಗೆ ಬರೋದು ಹಿಂಗೆ ಬರೋದು, ಆಮೇಲೆ ಒಂದು ತಕ್ಷಣ ಸಾಂಗು, ಅದಾದ ತಕ್ಷಣ ಒಂದು ಡ್ಯಾನ್ಸು, ಅದಾದ ತಕ್ಷಣ ಒಂದು ಫೈಟು ಧಮಾರ್ ಢುಮುಳ್ ಅಂತ ಹೊಡೆದ್ಬಿಡೋದು. ಯೂಶುವಲ್ ಕಮರ್ಷಿಯಲ್ ಎಲಿಮೆಂಟ್ಸು ಅದಿಲ್ಲ, ಐಟಮ್ ಸಾಂಗ್ ಇಲ್ಲ. ಫಿಲಮ್ ಎಂಡ್ ಮಾಡಬೇಕಾದ್ರೂ ಒಂದು ದೊಡ್ಡ ಫೈಟ್ ಆಗುವಂಥ, ಅಪ್ಪ ಮತ್ತೆ ಫೈಟ್ ಆಗ್ಬಿಡುತ್ತಾ ಇಲ್ಲಿ ಅನ್ನೋ ಥರ ಯೋಚನೆ ನೋಡಿದ್ರೆ ಏನು ಫೈಟ್ ಆಗಿಲ್ಲ. ಸಖತ್ ಸೂಪರ್ ಸ್ಲೋ ಲ್ಯಾಂಡಿಂಗ್ ಆರಾಮಾಗಿ ಎಂಡ್ ಮಾಡಿದ್ರು, ಸಖತ್ ಖುಷಿ ಆಯಿತು ಅದನ್ನು. ಸೊ ಆ ಫಾರ್ಮುಲಾಗೆ ಸ್ಟಿಕ್ ಆಗದೇ ಹೊಸದಾಗಿ ಎಕ್ಸ್ಪೆರಿಮೆಂಟಲಾಗಿ ಮಾಡಿದ್ದು ಭಾರಿ ಒಳ್ಳೆಯ ವಿಷಯ. ಅದಾದಮೇಲೆ ಪರ್ಫಾರ್ಮೆನ್ಸಸ್ಸು, ದರ್ಶನ್ ಪರ್ಫಾರ್ಮೆನ್ಸ್ ಮಾತಾಡೋಗೆ ಇಲ್ಲ. ಈ ಫಿಲಮಲ್ಲಿ ನನಗೆ ಗೊತ್ತಿರೋ ಹಾಗೆ Darshan one of the best performances in his career definitely. Sangolli Rayanna ಆದಮೇಲೆ ನನಗಿದೆ ಟಾಪ್ ನಾಚ್ ಫಿಲಮ್ ದರ್ಶನ್ದು. ದರ್ಶನ್ ಎಷ್ಟೊಂದು ಚಾಲೆಂಜಸ್ಸು ಪಾಪ he has undergone because of whatever reasons. ಅವ್ರು ಏನೇನು ಹೋಗಿದ್ರು, ಅವ್ನು ಪರ್ಸ್ನಲ್ಲಾಗಿ ಏನೇನು ಪ್ರಾಬ್ಲಮ್ಸು ಅವೆಲ್ಲ ನಮಗೆ ಬೇಕಾಗಿಲ್ಲ. As an actor, as a performer, Thoogudeep Srinivas ಅವರು ನಮಗೆ ಎಷ್ಟೊಂದು ಕಡೆ ಈ ಫಿಲಮಲ್ಲಿ ನೆನಪು ಬರೋ ಆ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ. ತೂಗುದೀಪ್ ಶ್ರೀನಿವಾಸ್ ನಾವೆಲ್ಲ ಫ್ಯಾನ್ಸು. ಸೊ ಡ ಅವ್ರದ್ದು ಎಷ್ಟೊಂದು ಅವ್ರ ಮುಖಚರ್ಯ ಆಗಲಿ, ಅವ್ರದ್ದು ಹಾವಭಾವಗಳು ಈ ಫಿಲಮಲ್ಲಿ ಕಾಣಿಸೋ ಥರ ದರ್ಶನ್ ಎತ್ಬಿಟ್ಟಿದ್ದಾರೆ. ಸಖತ್ತು ಮಜಾ ಬಂತು ಆ ಆ ಆ್ಯಂಗಲಲ್ಲಿ. ಆ್ಯಂಡ್ ಎಷ್ಟೊಂದು ಕಡೆ ಎಲ್ಲೂ ಓವರ್ ಮಾಡ್ದೇ, ಆ ಥರ ಏನೂ ಮಾಡ್ದೇ, ಆ ಪಾತ್ರಕ್ಕೆ ತಕ್ಕನಂಗೆ ಕರೆಕ್ಟಾಗಿ ಎಕ್ಸ್ಪ್ರೆಷನ್ಸು ಹೆಚ್ಚಿಗೆ ಏನು ಇದೆಲ್ಲ ಮಾಡ್ದಂಗೆ ನನಗೆ ಆ ವಿಷಯ ಇಷ್ಟ ಆಯಿತು. ಎಷ್ಟೊಂದು ಕಡೆ ಸಂಪತ್ತಿಗೆ ಸವಾಲು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಶೇಡ್ ಬಂದಂಗೆ, ಅಂದರೆ ಅಣ್ಣವ್ರ ಲೆವೆಲ್ಲು ಆ ಥರ ಎಲ್ಲ ನೀವು ಮತ್ತೆ ಅವೆಲ್ಲ ಕತೆ ಎಲ್ಲ ಅನ್ಕೋ ಅಂದ್ಕೊಳ್ಳೋ ಸೀನೇನಿಲ್ಲ. ಬಟ್ ಅದೇ ಥರ ಕೊಡ್ಲಿ ಹಿಡ್ಕೊಂಡು ಹೋಗೋದು, ಮತ್ತು ಊರಿನಲ್ಲಿರೋ ಶ್ರೀಮಂತರಿಗೆ ಎಗೇನ್ಸ್ಟಾಗಿ ನಿಂತ್ಕೊಳ್ಳೋ ಅಂಥದ್ದು, ಅದಕ್ಕೊಂದು ಎರಡು ಮೂರು ಪಂಚ್ ಡೈಲಾಗ್ಗಳು ಹೊಡೆಯುವಂಥದ್ದು, ಅಣ್ಣವ್ರ ಥರ ಫುಲ್ಲು ರೇಂಜ್ಗೆ, ಅಂದರೆ ಅಣ್ಣವ್ರ ರೇಂಜ್ ಅಂತ ಇಲ್ಲ, ಮತ್ತೆ ಅಲ್ಲಿಗೆ ಹೋಗಬೇಡಿ. ಬಟ್ ನೆನಪುಗಂತೂ ಬರುತ್ತೆ, ನನಗಂತೂ ಬಂತು, ನಿಮಗೆಲ್ಲ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಇದು ನಾನು ನೋ ನಾನು ಹೇಳ್ತಾ ಇರೋದು ಕೇಳಿ ಆಮೇಲೆ ಫಿಲಮ್ ನೋಡಿದ್ರೆ ಬಂದರೂ ಬರ್ಬೋದು. ಸೊ ಅದೇ ಹಳ್ಳಿ, ಮತ್ತು ಅದೇ ಅತ್ತಿಗೆ, ಅಕ್ಕ, ಅತ್ತಿಗೆ ಇಲ್ಲ ಇದರಲ್ಲಿ, ಅಕ್ಕ, ಭಾವ ಎಲ್ಲ ಅದೊಂದು ಪರ್ಸ್ನಲ್ ರಿಲೇಷನ್ಸು, ಊರಿನಲ್ಲಿರುವಂಥವ್ರಿಗೆಲ್ರಿಗೂ ಒಂದು ಕ್ಲೋಸ್ನೆಸ್ಸು, ಮತ್ತು ಊರಿನಲ್ಲಿ ಆ ಬಿರಾದರ್ ಪಾತ್ರ ಭಾಳ ಚೆನ್ನಾಗಿ ಬಂದಿದೆ. ಅದು ಒಂದು ಒಳ್ಳೆ ಅವನಿಗಿರೋ ಆಸೆನ ಇವರು ಹೇಗೆ ಅರ್ಥ ಮಾಡ್ಕೊಂಡು ಅವನ ಆಸೆನ ಈಡೇರ್ಸೋಕ್ಕೆ ಏನೇನು ಟ್ರೈ ಮಾಡ್ತಾರೆ ಅನ್ನೋದು, ಅದರಲ್ಲಿ ಬರೋ ಅಣ್ಣವ್ರ ಡೈಲಾಗು, ಬ ಹಿರಣ್ಯಕಶಿಪುದು ಫಸ್ಟ್ ಕ್ಲಾಸ್, ಅದೆಲ್ಲ ಟಾಪ್ ನಾಚ್ ಸ್ಕೋರ್ ಆಗೋಯ್ತು. ನೇಟಿವಿಟಿ ಇಟ್ಕೊಂಡ್ರೆ ಈ ಥರ ಆರಾಮಾಗಿ ತೆಗಿಬೋದು. ಆ ಫಿಲಮ್ ಈಗ ಎಲ್ಲರೂ ಫ್ಯಾಮಿಲಿ ಕರ್ಕೊಂಡು ಹೋಗ್ಬಿಟ್ಟು ಆರಾಮಾಗಿ ನೋಡ್ಬೋದು ಅಂದರೆ ನೋಡ್ಬೋದು. ಬಟ್ ಒಂದಷ್ಟು ಏನಂದರೆ ಈ ಫ್ಯಾಮಿಲಿ ಹೋದಾಗ ಈ ರಕ್ತಪಾತಗಳು, ಫೈಟಿಂಗು ಈ ಥರದ್ದಿತ್ತು ಅಂತಂದರೆ ಎಲ್ಲರೂ ಇಷ್ಟಪಡೋದು ಸ್ವಲ್ಪ ರೇರ್ ಸೀನು. ಸೊ ಆ ವಿಷಯದಲ್ಲಿ ಸ್ವಲ್ಪ ನೆಗೆಟಿವ್ಸ್ ಅಂತ ನಾನು ಸ್ಟಾರ್ಟ್ ಮಾಡಬೇಕು, ಅಥವಾ places which could have been improved ಅಂತ ಹೇಳಬೇಕು ಅಂತಂದರೆ ಆ ವಿಷಯಗಳನ್ನು ಸ್ವಲ್ಪ ಕಟ್ ಡೌನ್ ಮಾಡಬೇಕಾಗಿತ್ತು. ಯಾಕಂದರೆ ಎಲ್ಲ ಫೈಟ್ ಸೀನ್ ನೋಡ್ಕೊಂಬಂದರು ಫಸ್ಟಿಂದನೂ ಸ್ವಲ್ಪ ಎಕ್ಸ್ಟೆಂಡೆಡ್ ಫೈಟ್ ಸೀನ್ಸ್ ಆಗೋಯಿತು, ಚೆನ್ನಾಗಿತ್ತು. ಅದು ಯಾವುದು ಅಂತಂದರೆ ಎರಡು ಕೈಯು ಕಟ್ಟಾಕ್ಬಿಟ್ಟು ಬರೀ ಬಾಯಲ್ಲಿ ಮಚ್ಚಿಟ್ಕೊಂಡು ಹಿಂದ್ಗಡೆ ಕಟ್ಟಾಕಿರೋ ಕೈನಲ್ಲೇ ಮಚ್ಚಿಟ್ಕೊಂಡು ಅದು ಸ್ವಲ್ಪ ಎಕ್ಸ್ಟೆಂಡ್ ಆಗೋಯಿತು, ಚೆನ್ನಾಗಿತ್ತು ಫೈಟು. ಎಕ್ಸ್ಟೆಂಡ್ ಆಗದೆ ಸ್ವಲ್ಪ ಕಟ್ ಡೌನ್ ಮಾಡಬೇಕಾಗಿತ್ತು ಅದು. ಅದಾದಮೇಲೆ ನೂರೇಳು ಜನಕ್ಕೆ ಹೊಡೆಯೋದು, ಅದು ಏನು ನೂರೇಳು ಕೌಂಟ್ ಮಾಡೋ ಥರ ಹೊಡಿತಾರೆ <laughs> ಸಾಹೇಬರು. ಬಟ್ ಚೆನ್ನಾಗೇನೋ ಬಂದಿದೆ, ಇಂಪ್ಯಾಕ್ಟ್ಫುಲ್ಲಾಗೇನೋ ಇದೆ. ಬಟ್ ಅದರಲ್ಲಿ ಒಂದು ಪ ಒಂದು ಸಸ್ಪೆನ್ಸ್ ಆ್ಯಂಗಲ್ಲು ಇದೆ, ಒಂದು ಕೊನೆಯಲ್ಲಿ ಅದಕ್ಕೊಂದು ಟ್ವಿಸ್ಟು ಟರ್ನು ಇದೆ, ಅದು ಅದು ಚೆನ್ನಾಗಿ ಬಂದಿದೆ. ಬಟ್ ಅಷ್ಟೊಂದು ಎಕ್ಸ್ಟೆಂಡ್ ಮಾಡಿ ಫೈಟ್ಸ್ನ ಇಡಬಾರ್ದಾಗಿತ್ತು ಅಂತ ನನ್ನ ಅಭಿಪ್ರಾಯ. ಸ್ವಲ್ಪ ಕಟ್ ಡೌನ್ ಮಾಡಿದ್ದಿದ್ರೆ ಡೆಫಿನೆಟ್ಲಿ ಇನ್ನೂ ಫ್ಯಾಮಿಲಿ ಎಲ್ಲ ಕಡೆ ಈ ಮಲಯಾಳಂ ಫಿಲಮ್ಗಳು ಆ ಥರದ್ರಲ್ಲೆಲ್ಲ ಭಾರಿ ಇದು ಮಾಡ್ತಾರೆ, ಸುಮ್ಮನೆ ಹಂಗೆ ಹೊಡೆದಾಡಂಗೆ ತೋರಿಸ್ತಾರೆ, ರಿಯಲ್ಲಾಗಿ ಹತ್ರಕ್ಕೆ ಬರೋ ಥರ. ಅಫ್ಕೋರ್ಸ್ ದರ್ಶನ್ ಅಂತ ಫ್ಯಾನ್ ಫಾಲೋಯಿಂಗು ದೊಡ್ಡ ಸ್ಟಾರು ಈ ಥರ ಇದ್ದಾಗ ಈ ಥರ ಫೈಟ್ಸು ಎಕ್ಸ್ಪೆಕ್ಟ್ ಮಾಡಲೇಬೇಕು, ಬಂದಿದೆ, ಏನು ಮಾಡೋಕ್ಕಾಗಲ್ಲ. ಬಟ್ ಏನು ತುಂಬ ಏನು ಬೋರ್ ಹೊಡೆಯಲ್ಲ ಆ ಟೈಮಲ್ಲಿ, ಏನು ನೀವು ಸುಮ್ಮನೆ ಅದನ್ನೆಲ್ಲ ರಿಚ್ನೆಸ್ ನೋಡ್ಕೊಂಡು ಎಂಜಾಯ್ ಮಾಡ್ಬೋದು, ಅದರಲ್ಲಿ ಆ ಥರ ಮೋಸ ಏನಿಲ್ಲ. ಹಾಡುಗಳು ಮಧ್ಯ ಮಧ್ಯ ಬಂದ್ಬಿಟ್ಟು ಅದೊಂದು ಸ್ವಲ್ಪ ಟಾರ್ಚರ್ ಕೊಟ್ಬಿಡುತ್ತೆ, ಯಾಕಾರು ಬಂತು ಅಂತ ಸುಮ್ಮನೆ ಅನ್ನೋ ಥರ ಒಂದು ಎರಡು ಮೂರು ಕಡೆ ಹಂಗೆ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಅನ್ನಿಸ್ತು. ಮ್ಯೂಸಿಕ್ಕು ಒಂದು ಹಂತಕ್ಕೆ ಚೆನ್ನಾಗೇ ಇದೆ, ನನಗೇನು ಹಾಡುಗಳಿಗೆ ಮ್ಯೂಸಿಕ್ಕು ಡೆಫಿನೆಟ್ಲಿ ಅವೇನು ಹೊಸ್ತನ ಆಗಲಿ ಅಥವಾ ರಿಜಿಸ್ಟರ್ ಆಗುವಂಥ ಹಾಡುಗಳು ಯಾವುದೂ ಸಿಗಾಕೊಳ್ಳಿಲ್ಲ. ಬಟ್ ಬಿ ಜಿ ಎಮ್ಮಲ್ಲಿ ಪ್ಲಸ್ಸು ಇದೆ ಮೈನಸ್ಸು ಇದೆ ಅಂತ ಹೇಳ್ಬೇಕು. ಪ್ಲಸ್ಸಲ್ಲಿ ನಾನು ಏನೇನು ಹೇಳ್ತೀನಿ ಅಂದರೆ, ಒಂದಷ್ಟು ಕಡೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಹೊಡೆದ್ಬಿಟ್ಟು ತುಂಬ ಟಾರ್ಚರ್ ಕೊಡ್ದಂಗೆ ಥೀಮ್ಸ್ ಥೀಮ್ ಮ್ಯೂಸಿಕ್ಕು ಅನ್ನೋದನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಒಂದು ಕಡೆ ಆ ಫಸ್ಟ್ ಸೀನಲ್ಲಿ, ಏ ನೀನು ನಮ್ಮ ಊರ್ನವರು ದಿನ ಮಕ ನೋಡ್ತಾ ಇರ್ತೀನಿ, ಅದಕ್ಕೆ ನಿನ್ನನ್ನು ಬಿಡ್ತಾಯಿದ್ದೀನಿ ಅಂತ ದರ್ಶನ್ ಹೇಳಿ ಹಿಂಗೆ ಆ ಸೋಡಾ ಬಾಟ್ಲನ್ನ ಹಿಂಗೆ ಹೊಡಿತಾರೆ. ಆ ಟೈಮಲ್ಲಿ ಬರೋದೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಖತ್ ಇಂಪ್ಯಾಕ್ಟ್ಫುಲ್ಲಾಗಿ ಬಂದಿದೆ. ನಂಗೆ ಭಾರಿ ಖುಷಿ ಆಯಿತು. ಅವಾಗ ಹರಿಕೃಷ್ಣ at is best ಅನ್ನಿಸ್ತು. ಬಟ್ ಎಷ್ಟೊಂದು ಕಡೆ ಇನ್ನೊಂದು ಕಡೆ ಹಾಗೆ ಹಾಳು ಮಾಡ್ಕೊಂಡಿದ್ದಾರೆ. ಸೊ ಇನ್ನೊಂದು ಸ್ವಲ್ಪ ವರ್ಕ್ ಮಾಡ್ಬೋದಾಗಿತ್ತು ಅಥವಾ ಸ್ವಲ್ಪ ಡೀಟೇಲಿಂಗ್ ತೊಗೋಬೋದಾಗಿತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಗೆ. ಅದು ಬಿಟ್ಟರೆ ಇನ್ನೇನು ಎತ್ತು ಕೂರಿಸ್ಕೊಳ್ಳೋಂಥ ನೆಗೆಟಿವ್ಸು ಆ ಥರ ಏನೂ ಇಲ್ಲ. ಆರಾಮಾಗಿ ಫಿಲಮ್ಮು ಅಂತ ಹೋದರೆ ಏನಪ್ಪ ಮೂರು ಅವರು ಪಾಪ್ಕಾರ್ನ್ ಗಿಪ್ಕಾರ್ನ್ ತಿನ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡು ನೋಡ್ಕೊಂಡು ಬರ್ಬೋದು ಅಂತಂದರೆ ಆರಾಮಾಗಿ ಹೋಗ್ಬೋದು. ಕನ್ನಡದಲ್ಲಿ ಇದಂತೂ ಫಸ್ಟ್ ಕ್ಲಾಸಾಗಿ ಬಂದಿದೆ. ಯಾವುದ್ಯಾವುದಕ್ಕೂ ಹೋಗಿ ಟೈಮ್ ವೇಸ್ಟು ಅದು ಇದು ಮಾಡೋದ್ರ ಬದಲು ಫಸ್ಟ್ ಕ್ಲಾಸಾಗಿ ನೋಡ್ಕೊಂಬರ್ಬೋದು. ನನಗಂತೂ ಭಾರಿ ಇಷ್ಟ ಆಯಿತು. ಬೇರೆಯವ್ರ ಪರ್ಫಾರ್ಮೆನ್ಸು ಅಷ್ಟೇ, ಮಾಲಾಶ್ರೀ ಅವ್ರ ಮಗಳು ಆರಾಧನಾ ರಾಮ ಅವ್ರಿಗೂ ಹೀರೋಯಿನ್ಗಳು ರೋಲ್ ಬೇರೆ ಇರಲ್ವಲ್ಲಪ್ಪ. ಎಷ್ಟೊಂದು ಕಡೆ ಈ ಥರ ಹೀರೋ ಓರಿಯೆಂಟೆಡ್ಡು ಕಮರ್ಷಿಯಲ್ ಫಿಲಮು ಅಂತಂದಾಗ ಇದರಲ್ಲಿ ಒಂದು ಒಳ್ಳೆ ರೋಲ್ ಬೇರೆ ಇದೆ. ಆಕೆಗೂ ಒಂದು ಆ್ಯಕ್ಟಿಂಗು ಅಷ್ಟೇ, ಆಕೆ ಒಳ್ಳೆ ಡೆಬ್ಯೂ ಅಂತ ಹೇಳ್ಬೋದು. ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಬಿರಾದರು, ಅಚ್ಯುತ್ ಕುಮಾರು, ಅವಿನಾಶು ಫಸ್ಟ್ ಕ್ಲಾಸು, ಜಗಪತಿ ಬಾಬು ಯಾವ ಓಕೆ ಅವರು ಮತ್ತು ಆ ಸಲಾರಲ್ಲೂ ಟಾರ್ಚರ್ ಥರನೇ ಇತ್ತು. ಇಲ್ಲೂ ನಾನು ಅವಾಗ ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಕನ್ನಡದಲ್ಲಿ ಒಳ್ಳೊಳ್ಳೆ ಈ ವಿಲನ್ಗಳು ಈ ಥರ ಸಿಗ್ತಾರೆ, ಯೂಸ್ ಮಾಡ್ಕೊಂಡು ಹಾಕೋಬೇಕು. ಅದು ಯಾಕೆ ಹೋಗಿ ಜಗಪತಿ ಬಾಬು ಇವನ್ನೆಲ್ಲ ಕರ್ಕೊಂಬರ್ತಾರೆ, ಏನಕ್ಕೆ ಬೇಕಿತ್ತೋ ಗೊತ್ತಿಲ್ಲ. ವಿನೋದ್ ಆಳ್ವ, ಕುಮಾರ್ ಗೋವಿಂದು ಅವರಿಬ್ಬರೂ ತುಂಬ ದಿನ ಆಗಿತ್ತು ನೋಡಿ. ಕುಮಾರ್ ಗೋವಿಂದ್ ಚೆನ್ನಾಗಿ ಬಂದಿದೆ, ವಿನೋದ್ ಆಳ್ವಂಗೆ ಏನು ಅಷ್ಟೊಂದು ಆ ಥರ ಏನೋ ಅನ್ನಿಸ್ಲಿಲ್ಲ. ಅದರ್ವೈಸ್ ಯಾ ಸೊ ಇದು ಕಾಟೇರ ಫಿಲಮ್ ಬಗ್ಗೆ. ನಿಮಗೂ ಎಲ್ಲ ಫಿಲಮ್ ನೋಡಿದರೆ ಹೇಗೆ ಅನ್ನಿಸ್ತು, ಏನು ಕತೆ ಅಂತ ಕಮೆಂಟ್ಸಲ್ಲಿ ಎಲ್ಲ ಕಡೆ ಹೇಳಿ. Thanks for all your support. ಹೀಗೆ ಸಿಗ್ತಾರಣ ಎಲ್ರಿಗೂ. ಇನ್ನೇನು ಹೊಸ ವರ್ಷ ಬರ್ತಾಯಿದೆ, ಹೊಸ ವರ್ಷದ ಶುಭಾಶಯಗಳು. ಎಂಜಾಯ್ ಮಾಡಿ, ಮಜಾ ಮಾಡಿ. ಬಾಯ್.